ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, doctor Vishnuvardhan Kannada cinema industry ಕಂಡಂತ ಮೇರು ನಟ, ಸಿನಿಮಾ ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರುವಂತ ನಟ. ಇಂತಹ ನಟ ಬದುಕಿದ್ದಂಥ ಸಂದರ್ಭದಲ್ಲಿ ಅವರಿಗಾದಂಥ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ ಒಂದಷ್ಟು ಚರ್ಚೆ ಆಗ್ತಾನೆ ಇರುತ್ತೆ. ಅದಾದ ಬಳಿಕ ಅವರು ವಿಧಿವಶರಾದ ಬಳಿಕವೂ ಕೂಡ ಅವರಿಗಾದಂಥ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೀವು ಚರ್ಚೆ ಮಾಡ್ತಾನೆ ಇರ್ತೀವಿ. ಅದು ಯಾವ ಅನ್ಯಾಯ ಅಂದ್ರೆ ಅವರ ಸಮಾಧಿ ವಿಚಾರದಲ್ಲಿ ಆದಂಥ ಅನ್ಯಾಯ. ಅದು ಕಾಂಟ್ರವರ್ಸಿ ರೂಪವನ್ನು ಪಡ್ಕೊಂಡಿತ್ತು, ಆಗಾಗ ಚರ್ಚೆ ಆಗ್ತಿತ್ತು, ಮತ್ತೊಮ್ಮೆ ಹಿನ್ನೆಲೆಗೆ ಆ ವಿಚಾರ ಸರಿತಿತ್ತು. ಇದೀಗ ಮತ್ತೊಮ್ಮೆ ಅದೇ ಸಮಾಧಿ ವಿಚಾರ ರಾಜ್ಯಾದ್ಯಂತ ಚರ್ಚೆಯಲ್ಲಿ ಇದೆ. ಅವರ ಅಭಿಮಾನಿಗಳು ಕೆರಳುವಂತೆ ಮಾಡಿದೆ. ಒಂದಷ್ಟು ಅಭಿಮಾನಿಗಳು ಭಾವುಕರಾಗಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ರಾತ್ರೋರಾತ್ರಿ ನಟ ವಿಷ್ಣುವರ್ಧನ್ರ ಸಮಾಧಿಯನ್ನ, ಅಂದ್ರೆ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂಥ ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ ಕಾಂಟ್ರವರ್ಸಿ ಹಿಂದಿರುವಂತ ವಿಚಾರ ಏನು, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾವು ಒಂದಷ್ಟು ವರ್ಷಗಳ ಹಿಂದೆ ಹೋಗಬೇಕಾಗತ್ತೆ, ಏನೇನಾಗಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಟ ವಿಷ್ಣುವರ್ಧನ್ ಅವರು ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತನೇ ತಾರೀಕು ಮೈಸೂರಿನಲ್ಲಿ ವಿಧಿವಶರಾಗ್ತಾರೆ. ಅದಾದ ಬಳಿಕ ಬೆಂಗಳೂರಿಗೆ ಅವರ ಪಾರ್ಥಿವ ಶರೀರವನ್ನ ತರಲಾಗುತ್ತೆ. ಅಂತಿಮವಾಗಿ ಅಂತ್ಯಕ್ರಿಯೆ ವಿಚಾರ ಪ್ರಸ್ತಾಪ ಆದಾಗ ಕುಮಾರಸ್ವಾಮಿಯವರು ವಿಷ್ಣುವರ್ಧನ್ ಅವರ ಕುಟುಂಬಕ್ಕೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಅವರ ಕುಟುಂಬ ಆರಂಭದಲ್ಲಿ ಹೇಳಿದ್ದು ಬನಶಂಕರಿ ಚಿತಾಗಾರದಲ್ಲಿ ಅಗ್ನಿಸ್ಪರ್ಶವನ್ನ ಮಾಡೋಣ ಎನ್ನುವ ರೀತಿಯಲ್ಲಿ. ಆಗ ಕುಮಾರಸ್ವಾಮಿಯವರು ಅದಕ್ಕೆ ಬೇಡ ಅಂತಾರೆ. ವಿಷ್ಣುವರ್ಧನ್ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ, ಹೀಗಾಗಿ ಅವರಿಗೋಸ್ಕರವೇ ಒಂದು ಜಾಗವನ್ನ ಮೀಸಲಿಟ್ಟು ಅಲ್ಲಿ ಸ್ಮಾರಕವನ್ನ ಮಾಡಬೇಕು ಅಂತ. ಆಗ ಮತ್ತೆ ಚರ್ಚೆ ಆಗತ್ತೆ, ಹಾಗಾದ್ರೆ ಯಾವ ಜಾಗದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಬೇಕು, ಎಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಎನ್ನುವ ರೀತಿಯಲ್ಲಿ. ಆಗ ಕಂಠೀರವ ಸ್ಟುಡಿಯೋ ಹೆಸರು ಪ್ರಸ್ತಾಪ ಆಗುತ್ತೆ, ಬೇರೆ ಬೇರೆ ಒಂದಷ್ಟು ವಿಚಾರಗಳು ಕೂಡ, ಆದ್ರೆ ಬೇರೆ ಬೇರೆ ಜಾಗವೂ ಕೂಡ ಪ್ರಸ್ತಾಪ ಆಗುತ್ತೆ. ಅಂತಿಮವಾಗಿ ಒಂದಷ್ಟು ಚರ್ಚೆ ಆಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಸಮಾಧಿಯನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ಅಂತ್ಯಕ್ರಿಯೆಯನ್ನ ನಡೆಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಯಾಕೆ ಆ ಜಾಗವನ್ನ ಆಯ್ಕೆ ಮಾಡ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಸರ್ಕಾರದ ಕಡೆಯಿಂದ ಹಾಗೆ ನಟ ಅಂಬರೀಶ್ ಅವರು ಕೂಡ ಆಗ ಅದರ ಮುಂದಾಳತ್ವವನ್ನು ತೆಗೆದುಕೊಂಡಿದ್ರು. ಕೊನೆಯದಾಗಿ abhiman studio ಫೈನಲ್ ಆಗುತ್ತೆ. ಆಗ ಅಭಿಮಾನ್ ಸ್ಟುಡಿಯೋದ ಉಸ್ತುವಾರಿಯನ್ನ ವಹಿಸಿಕೊಂಡಂಥವರು ಹಿರಿಯ ನಟ ಬಾಲಣ್ಣ, ದಿವಂಗತ ನಟ ಬಾಲಣ್ಣ ಅವರ ಮಗ ಆಗಿರುವಂತ ಗಣೇಶ್ ಅವರು. ಅವರ ಗಮನಕ್ಕೆ ತಂದಿದ್ರೋ ಇಲ್ವೋ ಗೊತ್ತಿಲ್ಲ, ಈಗಲೂ ಕೂಡ ಆಗಾಗ ಆ ವಿಚಾರ ಚರ್ಚೆಯಲ್ಲಿ ಆಗ ನಡೀತಾನೆ ಇರುತ್ತೆ. ಅಂತಿಮವಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅಗ್ನಿಸ್ಪರ್ಶವನ್ನ ಮಾಡಲಾಗುತ್ತೆ. ಅಲ್ಲಿ ಅಗ್ನಿಸ್ಪರ್ಶವನ್ನ ಮಾಡ್ತಾ ಇದ್ದ ಹಾಗೆ ಅಲ್ಲೇ ಸ್ಮಾರಕ ಆಗಬೇಕು ಎನ್ನುವಂಥ ಒತ್ತಾಯ ಅವತ್ತಿನಿಂದಲೇ ಕೇಳಿ ಬರೋದಿಕ್ಕೆ ಶುರುವಾಗುತ್ತೆ. ಆದರೆ ಆ ಸಂದರ್ಭದಲ್ಲಿ ಆ ಜಾಗದ ಕಾಂಟ್ರವರ್ಸಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಆ ಜಾಗದಲ್ಲಿ ಒಂದಷ್ಟು ಸಮಸ್ಯೆ ಇದೆ ಎನ್ನುವ ವಿಚಾರದಲ್ಲಿ ಯಾವುದೇ ಯೋಚನೆಯನ್ನು ಕೂಡ ಮಾಡೋದಿಲ್ಲ. ಹಿಂದೆ ಮುಂದೆ ನೋಡದೆ ಅಲ್ಲಿ ಅಗ್ನಿಸ್ಪರ್ಶವನ್ನ ಮಾಡಲಾಗಿತ್ತು. ಅಗ್ನಿಸ್ಪರ್ಶ ಮಾಡಿದ ಮಾರನೇ ದಿನ ಅವರ ಕುಟುಂಬಸ್ಥರಿಗೆ, ಅಭಿಮಾನಿ ಸಂಘದವರಿಗೆ ಅಥವಾ ಸರ್ಕಾರಕ್ಕೆ ಗೊತ್ತಾದಂಥ ವಿಚಾರ ಅಂದ್ರೆ ಅದು ವಿವಾದಿತ ಭೂಮಿ ಅಂತ. ಈಗ ಆ ಭೂಮಿಯ ವಿಚಾರಕ್ಕೆ ಹೋಗೋದಾದ್ರೆ, ಹಿರಿಯ ನಟ ಬಾಲಣ್ಣ ಸಿನಿಮಾ ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿರುವಂತಹ ನಟ. ಆಗ ಬಾಲಣ್ಣನವರು ಒಂದು ಯೋಚನೆಯನ್ನ ಮಾಡ್ತಾರೆ, ನಮ್ಮಲ್ಲೊಂದು ಸ್ಟುಡಿಯೋವನ್ನ ನಿರ್ಮಾಣ ಮಾಡಬೇಕು ಅಂತ. ಆಗ ಏನಾಗ್ತಿತ್ತು ಅಂದ್ರೆ, ಸಿನಿಮಾ ಶೂಟಿಂಗ್ ಅಂದ್ರೆ ಬಹುತೇಕ ಕರ್ನಾಟಕದಿಂದ ಹೊರಗಡೆನೆ ನಡೀತಾ ಇತ್ತು, ಬಹುತೇಕ ಚೆನ್ನೈ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇತ್ತು. ಆಗ ಬಾಲಣ್ಣನವರು ಇಂಥದ್ದೊಂದು ಯೋಚನೆಯನ್ನ ಮಾಡ್ತಾರೆ, ಕನ್ನಡ ಚಿತ್ರಗಳ ಕೆಲಸ ಕರ್ನಾಟಕದಲ್ಲೇ ಆಗಬೇಕು ಎನ್ನುವ ರೀತಿಯಲ್ಲಿ. ಅದಕ್ಕೋಸ್ಕರ ಒಂದು ಸ್ಟುಡಿಯೋ ನಿರ್ಮಾಣ ಆಗಬೇಕು ಎನ್ನುವಂಥ ಒಂದು ಪ್ರಸ್ತಾಪವನ್ನು ಸರ್ಕಾರದ ಮುಂದಿಟ್ಟ ಸಂದರ್ಭದಲ್ಲಿ ಇದೇ ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿ ಇರುವಂತಹ ಆ ಜಾಗವನ್ನ, ಹೆಚ್ಚು ಕಡಿಮೆ ಇಪ್ಪತ್ತು ಎಕರೆ ಜಾಗವನ್ನ ತೊಂಬತ್ತೊಂಬತ್ತು ವರ್ಷಕ್ಕೆ ಅನುದಾನದ ರೂಪದಲ್ಲಿ ಸರ್ಕಾರ ಬಾಲಣ್ಣನವರಿಗೆ ಮಂಜೂರು ಮಾಡುತ್ತೆ. ಅಂದ್ರೆ ನಾವು ಗಮನಿಸಬೇಕಾಗಿರುವಂಥ ವಿಚಾರ ಅಂದ್ರೆ ಅದು ಸರ್ಕಾರದ ಜಾಗ, ಅದು ತೊಂಬತ್ತೊಂಬತ್ತು ವರ್ಷಕ್ಕೆ ಅಂತ ಹೇಳಿ ಮಂಜೂರು ಮಾಡಿಕೊಡುತ್ತೆ. ಹಾಗೆ ಸರ್ಕಾರ ಒಂದು ಷರತ್ತನ್ನ ಕೂಡ ವಿಧಿಸಿರುತ್ತೆ. ಅಲ್ಲೇನಾದ್ರೂ ಸ್ಟುಡಿಯೋ ನಿರ್ಮಾಣ ಆಗಿಲ್ಲ ಅಂತಾದ್ರೆ, ಅಥವಾ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಅಂತಾದ್ರೆ, ಅಥವಾ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಯಾವುದೇ ಚಟುವಟಿಕೆಗಳು ಅಲ್ಲಿ ನಡೀತಾ ಇಲ್ಲ ಅಂತಾದ್ರೆ ಆ ಜಾಗವನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳುತ್ತೆ ಅಥವಾ ವಶಕ್ಕೆ ಪಡೆಯುತ್ತೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ನಟ ಬಾಲಣ್ಣವರು ತಾವು ದುಡಿದಂತ ಹಣ, ತಮ್ಮ ಸರ್ವಸ್ವ ಎಲ್ಲವನ್ನು ಕೂಡ ಆ ಜಾಗಕ್ಕೋಸ್ಕರ ಅಥವಾ ಅಭಿಮಾನ್ ಸ್ಟುಡಿಯೋಕ್ಕೋಸ್ಕರ ಮುಡಿಪಿಡ್ತಾರೆ. ಸ್ಟುಡಿಯೋವನ್ನು ಕೂಡ ಅಭಿವೃದ್ಧಿಪಡಿಸ್ತಾರೆ. ಆದ್ರೆ ಅವರು ಅಂದುಕೊಂಡ ರೀತಿಯಲ್ಲಿ ಅಲ್ಲಿ ಕನ್ನಡ ಸಿನಿಮಾ ಚಟುವಟಿಕೆಗಳು ನಡೀಲಿಲ್ಲ ಅಥವಾ ಹೆಚ್ಚಿನ ಸಿನಿಮಾಗಳ ಶೂಟಿಂಗ್ ಕೂಡ ಆಗಲಿಲ್ಲ. ಹೀಗೆ ಒಂದಷ್ಟು ಕಾಲಗಳ ನಂತರ ಬಾಲಣ್ಣನವರು ಕೂಡ ವಿಧಿವಶರಾಗ್ತಾರೆ. ಅದಾದ ನಂತರ ಅವರ ಮಕ್ಕಳು ಅದನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹೆಚ್ಚು ಯೋಚನೆಯನ್ನ ಮಾಡೋದಿಲ್ಲ. ಅದರ ಬದಲಾಗಿ ಇಪ್ಪತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆ ಜಾಗವನ್ನ ಮಾರಾಟವನ್ನ ಮಾಡಿಬಿಡ್ತಾರೆ. ಆಗ ಬಾಲಣ್ಣನವರ ಕುಟುಂಬದವರು ಕೊಟ್ಟಂತ ಕಾರಣ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ, ಹತ್ತು ಎಕರೆ ಜಾಗವನ್ನ ನಾವು ಮಾರಾಟ ಮಾಡಿ ಅದರಿಂದ ಬಂದಂತ ಹಣವನ್ನ ಇನ್ನುಳಿದಂತ ಹತ್ತು ಎಕರೆ ಜಾಗದಲ್ಲಿ ಸ್ಟುಡಿಯೋ ಅಭಿವೃದ್ಧಿಗೋಸ್ಕರ ನಾವು ಹಾಕ್ತೇವೆ ಎನ್ನುವಂತ ರೀತಿಯಲ್ಲಿ. ಆದ್ರೆ ಈ ಮಾರಾಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಸರ್ಕಾರದ ಷರತ್ತೇನಿತ್ತು ಅದನ್ನ ವೈಲೆಟ್ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಎರಡು ಸಾವಿರದ ನಾಲ್ಕರಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಒಂದಷ್ಟು ವ್ಯಾಜ್ಯ ಎಲ್ಲವೂ ಕೂಡ ನಡೆಯೋದಿಕ್ಕೆ ಆರಂಭ ಆಗತ್ತೆ. ಇದರ ನಡುವೆ ಎರಡು ಸಾವಿರದ ಒಂಬತ್ತರಲ್ಲಿ ವಿಷ್ಣುವರ್ಧನ್ರ ಪಾರ್ಥಿವ ಶರೀರವನ್ನ ಅಲ್ಲಿ ಅಗ್ನಿಸ್ಪರ್ಶವನ್ನು ಕೂಡ ಮಾಡಲಾಗುತ್ತೆ. ಅದಾದ ನಂತರ ಬಾಲಣ್ಣನವರ ಕುಟುಂಬಸ್ಥರು ಹಾಗೆ ವಿಷ್ಣುವರ್ಧನ್ ಅವರ ಫ್ಯಾಮಿಲಿಯವರು ಹಾಗೆ ಅಭಿಮಾನಿಗಳ ನಡುವೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಜಟಾಪಟಿ ಎಲ್ಲವೂ ಕೂಡ ನಡೀತಾನೆ ಇತ್ತು. ಇದರ ನಡುವೆ ಏನಾಗುತ್ತೆ ಅಂದ್ರೆ, ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನೈದರ ಈ ಆಸುಪಾಸಿನಲ್ಲಿ ಅಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆ ಆಗ್ತಾ ಇಲ್ಲ, ಸಿನಿಮಾ ಇಂಡಸ್ಟ್ರಿಗೆ ಅಲ್ಲಿಂದ ಯಾವುದೇ ಪ್ರಯೋಜನ ಆಗ್ತಿಲ್ಲ ಎನ್ನುವಂಥ ಕಾರಣವನ್ನ ಕೊಟ್ಟು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳುವಂತ ನಿರ್ಧಾರವನ್ನ ಮಾಡುತ್ತೆ. ಆಗ ಬಾಲಣ್ಣನವರ ಕುಟುಂಬದವರು ಏನು ಮಾಡ್ತಾರೆ ಅಂದ್ರೆ, ಸೀದಾ ಹೈಕೋರ್ಟ್ ಮೆಟ್ಟಿಲನ್ನ ಏರಿ ಆ ಜಾಗಕ್ಕೆ ಸಂಬಂಧಪಟ್ಟಾಗ ಅಥವಾ ಮುಟ್ಟುಗೋಲು ನಿರ್ಧಾರಕ್ಕೆ ಸಂಬಂಧ ಸಂಬಂಧಪಟ್ಟಾಗ ಸ್ಟೇ ಆರ್ಡರ್ ಅನ್ನು ತರ್ತಾರೆ. ಯಾಕಂದ್ರೆ ಆಗ ಸರ್ಕಾರ ಮುಟ್ಟುಗೋಲು ನಿರ್ಧಾರ ಮಾಡುವ ಸಂದರ್ಭದಲ್ಲಿ ಒಂದಷ್ಟು ಎಡವಟ್ಟೆಲ್ಲವನ್ನು ಕೂಡ ಮಾಡಿಬಿಟ್ಟಿತ್ತು. ಒಟ್ಟಾರೆಯಾಗಿ ಅವರಲ್ಲಿ ಸ್ಟೇ ಆರ್ಡರ್ ಅನ್ನು ತರ್ತಾರೆ, ಇದನ್ನ ಮುಟ್ಟುಗೋಲು ಹಾಕೊಳ್ಬಾರ್ದು ಅಂತ. ಮುಟ್ಟುಗೋಲು ಹಾಕೊಳ್ಳುವಾಗ ಸರ್ಕಾರ ಹೇಳಿತ್ತು, ನಾವು ಮುಟ್ಟುಗೋಲನ್ನು ಹಾಕೊಂಡ್ರೆ ಒಂದು ಎರಡು ಎಕರೆ ಜಾಗವನ್ನ ವಿಷ್ಣುವರ್ಧನರ ಸಮಾಧಿಗೋಸ್ಕರವೇ ನಾವು ಬಿಟ್ಕೊಟ್ಟು ಬಿಡ್ತೀವಿ ಅಥವಾ ಸ್ಮಾರಕೋಸ್ಕರ ಸ್ಮಾರಕಕ್ಕೋಸ್ಕರ ಬಿಟ್ಕೊಟ್ಟು ಬಿಡ್ತೀವಿ ಅಂತ ಹೇಳಿ. ಅದಾದ ನಂತರ ಸ್ಟೇ ಆರ್ಡರ್ ತಂದ ಬಳಿಕ ಮತ್ತೆ ಅಭಿಮಾನಿಗಳಲ್ಲಿ ಸಮಾಧಿ ಆಗಬೇಕು, ಸ್ಮಾರಕ ಆಗಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಒತ್ತಾಯವನ್ನ ಮಾಡ್ತಾನೆ ಇದ್ರು. ಅದಕ್ಕೂ ಮುನ್ನವೇ ಸರ್ಕಾರ ಒಂದಷ್ಟು ಹಣವನ್ನು ಕೂಡ ಅಲ್ಲಿ ಸಮಾಧಿಗೋಸ್ಕರ ಅಂತ ಹೇಳಿ ಬಿಡುಗಡೆ ಮಾಡಿತ್ತು. ಅದಾದ ನಂತರ ಆ ಕಾಂಟ್ರವರ್ಸಿ ಹಾಗೇ ಕಂಟಿನ್ಯೂ ಆಗ್ತಾನೆ ಹೋಯ್ತು. ಕುಟುಂಬದವರು, ಅಭಿಮಾನಿಗಳು, ಹಾಗೆ ಇವರು ಸರ್ಕಾರ, ಇವ್ರ ನಡುವೆ ಒಂದು ಜಟಾಪಟಿ ಎಲ್ಲವೂ ಕೂಡ ನಡೀತಾನೆ ಇತ್ತು. ಅಂತಿಮವಾಗಿ ಇತ್ತೀಚೆಗೆ ನೀವೆಲ್ಲರೂ ಕೂಡ ಗಮನಿಸಿರುವ ಹಾಗೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಯಿತು. ವಿಷ್ಣುವರ್ಧನ್ರ ಕುಟುಂಬಸ್ಥರು ಈ ಜಾಗದ ಬಗ್ಗೆ ಆಸಕ್ತಿಯನ್ನ ಕಳ್ಕೊಂಡ್ರು. ಅವರ ಆಸಕ್ತಿಯನ್ನ ಕಳ್ಕೊಳ್ಳೋಕೆ ಸಾಕಷ್ಟು ಕಾರಣ ಇತ್ತು. ಯಾಕಂದ್ರೆ ಆ ವಿವಾದ ಸದ್ಯಕ್ಕಂತೂ ಮುಗಿಯೋದಿಲ್ಲ ಅನ್ನುವ ಕಾರಣಕ್ಕಾಗಿ, ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಆಸಕ್ತಿ ತೋರ್ತಿಲ್ಲ ಎನ್ನುವ ವಿಚಾರದಲ್ಲಿ, ಜೊತೆ ಬೇರೆ ಬೇರೆ ಕಾರಣಗಳಿಗಾಗಿ ಅವ್ರ ಆಸಕ್ತಿಯನ್ನ ಕಳ್ಕೊಂಡ್ರು. ಎಲ್ಲೋ ಒಂದು ಕಡೆ ಸ್ಮಾರಕ ಇರಬೇಕು, ನಮ್ಮ ಮೈಸೂರಿನಲ್ಲಿ ಓಕೆ ಅಂದ್ರು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಯಿತು. ಇನ್ನು ಈ ವಿಚಾರ ಕೋರ್ಟ್ನಲ್ಲಿ ಇತ್ತಲ್ಲ, ಕೋರ್ಟ್ನಲ್ಲಿ ಇದ್ದಾಗ ಏನಾಯ್ತು ಅಂದ್ರೆ ಅಭಿಮಾನಿ ಸಂಘದವರು ಕೋರ್ಟ್ನಲ್ಲಿ ಫೈಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಅಲ್ಲಿ ನಮಗೆ ಸಮಾಧಿಗೆ ಜಾಗ ಬೇಕು ಎನ್ನುವ ರೀತಿಯಲ್ಲಿ. ಆದ್ರೆ ಸರ್ಕಾರ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರ್ಲಿಲ್ಲ, ಅಥವಾ ಕುಟುಂಬಸ್ಥರು ಕೂಡ ಆಸಕ್ತಿಯನ್ನ ತೋರ್ಲಿಲ್ಲ. ಹೀಗಾಗಿ ಕೋರ್ಟ್ ಹೇಳುತ್ತೆ ಅಭಿಮಾನಿಗಳಿಗೆ, ನೀವ್ಯಾಕೆ ಬಂದಿದ್ದೀರಿ ಈ ವಿಚಾರದಲ್ಲಿ, ಒಂದು ಕುಟುಂಬಸ್ಥರು ಬರ್ಬೇಕಾಗತ್ತೆ, ಇಲ್ಲ ಅಂತಾದ್ರೆ ಸರ್ಕಾರ ಬರ್ಬೇಕಾಗತ್ತೆ, ನೀವ್ಯಾಕೆ ಬಂದಿದ್ದೀರಿ ಎನ್ನುವ ರೀತಿಯಲ್ಲಿ ಕೋರ್ಟ್ ಪ್ರಶ್ನೆ ಮಾಡುತ್ತೆ. ಅಂತಿಮವಾಗಿ ಕೋರ್ಟ್ ಬಾಲಣ್ಣನವರ ಕುಟುಂಬಸ್ಥರಿಗೆ ಯಾವ ರೀತಿಯಾದಂಥ ಆದೇಶ ಬೇಕಿತ್ತು ಅದೇ ರೀತಿಯಾದಂಥ ಆದೇಶವನ್ನು ಕೂಡ ಕೊಟ್ಟು ಬಿಡುತ್ತೆ. ಅಂತಿಮವಾಗಿ ಕುಟುಂಬಸ್ಥರಿಗೆ ಅಲ್ಲಿ ಸಮಾಧಿಯನ್ನ ತೆರವುಗೊಳಿಸುವಂತ ಹಕ್ಕು ಕೂಡ ಸಿಕ್ಕು ಬಿಡುತ್ತೆ. ಇದರ ನಡುವೆ ಸರ್ಕಾರ ಮನಸ್ಸು ಮಾಡಿದ್ರೆ, ಸರ್ಕಾರ ಆಸಕ್ತಿಯನ್ನ ತೋರಿದ್ರೆ, ಅಥವಾ ಸಂಬಂಧಪಟ್ಟಂತವರು ಆಸಕ್ತಿಯನ್ನ ತೋರಿದ್ರೆ, ಸಿನಿಮಾ ಇಂಡಸ್ಟ್ರಿಯ ದೊಡ್ಡ ದೊಡ್ಡ ನಟರು ಯಾರಿದ್ದಾರೆ, ವಿಷ್ಣುವರ್ಧನ್ ಅವರ ಹೆಸರನ್ನ ಹೇಳ್ಕೊಂಡು ಬೆಳೆದಂಥವ್ರು ಯಾರಿದ್ದಾರೆ, ಅವರು ಆಸಕ್ತಿಯನ್ನ ತೋರಿದ್ರೆ ಅಲ್ಲಿ ಏನಾದ್ರೂ ಆಗ್ತಾ ಇತ್ತು. ಆದ್ರೆ ಯಾರು ಕೂಡ ಆಸಕ್ತಿಯನ್ನ ತೋರ್ಲಿಲ್ಲ. ಈಗ ಬಾಲಣ್ಣನವರ ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ, ಬಹುತೇಕರು ತೀರ್ಕೊಂಡಿದ್ದಾರೆ, ಉಳ್ಕೊಂಡಿರೋರು ಕಡಿಮೆ. ಅವ್ರೇನ್ ಹೇಳ್ತಿದ್ದಾರೆ, ನಾವು ಕೋರ್ಟ್ ಆದೇಶವನ್ನ ತಂದಿದ್ದೇವೆ, ಆ ಪ್ರಕಾರವಾಗಿ ನಾವು ತೆರವುಗೊಳಿಸ್ತಿದ್ದೇವೆ ಎನ್ನುವ ರೀತಿಯಲ್ಲಿ. ವಿಷ್ಣುವರ್ಧನ್ ಅಭಿಮಾನಿ ಸಂಘದವರು ಸ್ವಲ್ಪ ದಿನಗಳಲ್ಲಿ ಒಂದು ನಿಯೋಗವನ್ನ ಸರ್ಕಾರದ ಬಳಿ ತೆಗೆದುಕೊಂಡು ಹೋಗಬೇಕು, ಆ ಜಾಗಕ್ಕೆ ಸಂಬಂಧಪಟ್ಟಾಗ ಏನಾದರೂ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಎನ್ನುವ ರೀತಿಯಲ್ಲಿದ್ರು. ಆದ್ರೆ ರಾತ್ರೋರಾತ್ರಿ ಅಲ್ಲಿ ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಈಗ ಅಲ್ಲಿ ಕೇಳಿ ಬರ್ತಿರುವಂತಹ ಒಂದಷ್ಟು ಚರ್ಚೆ ಅಂದ್ರೆ, ಇದರ ಹಿಂದೆ ಯಾರೋ ಪ್ರಭಾವಿ ರಾಜಕಾರಣಿಯೊಬ್ಬರಿದ್ದಾರೆ. ಆ ಜಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತು, ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವಂತಹ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಜಾಗ ಅದು. ಅಲ್ಲಿ ಮಾಲ್ ನಿರ್ಮಾಣಕ್ಕೇನೋ ಪ್ಲಾನ್ ಮಾಡಿದ್ದಾರಂತೆ, ಅಥವಾ ಒಂದು ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ಏನೋ ಪ್ಲಾನ್ ಮಾಡಿದ್ದಾರಂತೆ. ಮಧ್ಯದಲ್ಲಿ ಸಮಾಧಿ ಇತ್ತು ಅಂತ ಆದ್ರೆ ಅದಕ್ಕೆ ಸಮಸ್ಯೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ, ಹಾಗೆ ಅಭಿಮಾನಿಗಳು ಆಗಾಗ ಸಮಾಧಿಗೆ ಭೇಟಿ ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ತೆರವುಗೊಳಿಸಲಾಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಭಿಮಾನಿಗಳು ಮನವಿ ಮಾಡ್ಕೊಂಡು ಜಾಸ್ತಿ ಬೇಡ, ನಮಗೊಂದು ಹತ್ತು ಗುಂಟೆ ಜಾಗ ಅಷ್ಟನ್ನು ಬಿಟ್ಕೊಟ್ಟು ಬಿಡಿ ಎನ್ನುವಂತ ರೀತಿಯಲ್ಲಿ. ಆದ್ರೆ ಅದು ಮಧ್ಯದಲ್ಲಿ ಬರುವಂತಹ ಕಾರಣಕ್ಕಾಗಿ ಅಲ್ಲಿ ಬೇರೆ ಕಮರ್ಷಿಯಲ್ ಚಟುವಟಿಕೆಗಳಿಗೆ ಸಮಸ್ಯೆ ಆಗುತ್ತೆ ಎನ್ನುವಂಥ ಉದ್ದೇಶದಿಂದ ಅದನ್ನೀಗ ತೆರವುಗೊಳಿಸಿದ್ದಾರೆ. ಬಹಳ ವರ್ಷಗಳಿಂದಲೂ ಅಲ್ಲಿ ಅಭಿಮಾನಿಗಳಿಗೆ ಪುಣ್ಯಸ್ಮರಣೆಗೂ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ಬೀಗ ಹಾಕಿಬಿಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು, ಈಗ ಇಷ್ಟು ಬೆಳವಣಿಗೆ ಆಗಿದೆ. ಈಗ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಗಿದ್ರು ಅಲ್ಲೇ ಯಾಕೆ ಅಭಿಮಾನಿಗಳು ಕೇಳ್ತಿದ್ದಾರೆ ಎನ್ನುವಂಥ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ಅಲ್ಲಿ ವಿಷ್ಣುವರ್ಧನರ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ ಮಾಡಲಾಗಿದೆ. ಹೀಗಾಗಿ ಅಭಿಮಾನಿಗಳು ಭಾವನಾತ್ಮಕವಾಗಿ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಎಲ್ಲಿ ಅಗ್ನಿಸ್ಪರ್ಶವಾಗಿದೆಯೋ ಅಲ್ಲೇ ನಮಗೆ ಸಮಾಧಿ ಬೇಕು ಎನ್ನುವಂತ ರೀತಿಯಲ್ಲಿ ಆ ರೀತಿಯಾಗಿ ಕೇಳೋದು ಸಹಜ. ಆದ್ರೆ ಈಗ ನನ್ನ ಪ್ರಕಾರ ಇದು ಬಹುತೇಕ ಮುಗಿದು ಹೋದಂತ ವಿವಾದ. ಈಗ ಬಾಲಣ್ಣನವರ ಮಗಳು ಗೀತಾ ಬಾಲಿ ಅವರಿದ್ದಾರಲ್ಲ, ಅವರೇನಾದ್ರೂ ಮತ್ತೆ ಕೋರ್ಟ್ಗೆ ಹೋಗಿ ಈ ವಿಚಾರದ ಸ್ಟೇ ಆರ್ಡರ್ ತಂದ್ರೆ ಏನಾದರೂ ಮುಂದುವರಿಬಹುದು ಅಂತ ಕಾಣುತ್ತೆ. ಅದರ ಆಚೆಗೆ ಈ ವಿವಾದವನ್ನು ಬಗೆಹರಿಸೋದು ಬಹಳ ದೊಡ್ಡ ಸಮಸ್ಯೆ, ಕಗ್ಗಂಟಿನ ವಿಚಾರ ಆಗಿದೆ. ನೋಡಿ, ಅಭಿಮಾನಿಗಳ ಸಂಘದವ್ರು ಏನು ಮಾಡ್ತಾರೆ ಅಂತೇಳಿ. ಒಂದಂತೂ ಖಚಿತ, ಬೇರೆ ನಟರ ಬಗ್ಗೆ ಆಸಕ್ತಿ ತೋರಿದಷ್ಟು ವಿಷ್ಣುವರ್ಧನ್ರ ಬಗ್ಗೆ ಸರ್ಕಾರ ಆಗಲಿ ಒಂದಷ್ಟು ಮಂದಿ ಆಗಲಿ ಯಾಕೋ ಏನೋ ತೋರ್ಲಿಲ್ಲ. ಅವರು ಬದುಕಿದ್ದಂಥ ಸಂದರ್ಭದಲ್ಲೂ ಬೇರೆ ಬೇರೆ ವಿಚಾರದಲ್ಲಿ ತಾರತಮ್ಯ ಆಗಿತ್ತು. ಅದು ಕೆಲವೇ ಕೆಲವು ಮಂದಿಗೆ ಮಾತ್ರ ಗೊತ್ತು ಅವರು ಅನುಭವಿಸಿದಂಥ ನೋವು ಸಂಕಟ ಏನು ಅಂತೇಳಿ. ಈಗ ವಿಧಿವಶರಾದ ಬಳಿಕವೂ ಕೂಡ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.